ಈ ಬಾರಿಯ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರೋದು, ಮೊನ್ನೆ BJPಯ 72 ಪುಟಗಳ ಮ್ಯಾನಿಫೆಸ್ಟೋ ಬಿಡುಗಡೆಯಾಗಿದೆ. ಅದರಲ್ಲಿ ಸಂಕಲ್ಪ ಪತ್ರ ಅಂತಲೇ ಹಾಕಿದ್ದಾರೆ. ಅದು ವಿವರಗಳು ಹೋಗೋದಕ್ಕಿಂತ ಒಂದು ಕೆಲವರು ಅದನ್ನು ನೋಡಿರೋರು ಹೇಳ್ತಿರುವಂಥದ್ದು, ಅವರ ಪ್ರಕಾರ ಆ ಮ್ಯಾನಿಫೆಸ್ಟೋದಲ್ಲಿ ಮೋದಿಯವರ 57 ಪಿಕ್ಚರ್ಗಳಿವಂತೆ, 57 ಚಿತ್ರಗಳಿವಂತೆ, 65 ಬಾರಿ ಮೋದಿಯವರ ಹೆಸರು ಬರುತ್ತಂತೆ, 65 ಬಾರಿ ಮೋದಿಯವರ ಹೆಸರು ಬರುತ್ತಂತೆ. ಜಾಬು ಕೆಲಸದ ಕುರಿತಂಗೆ ಕೇವಲ 2 ಬಾರಿ ಪ್ರಸ್ತಾಪ ಆಗುತ್ತಂತೆ. ಸೊ ಇದು BJPಯ ಮ್ಯಾನಿಫೆಸ್ಟೋದ ಒಂದು ಚಿತ್ರಣ. ಮತ್ತು ಇನ್ನು ಕುರಿತಂತೆ ಈ ಮುಂಚೆ ಈ ಕಲ್ಯಾಣ ಯೋಜನೆಗಳನ್ನೆಲ್ಲ ಫ್ರೀ ಬಿ ಅಂತ ಕರೆದ್ರು ಇದೇ ಮೋದಿಯವರು. ನಂತರ ರೇವಡಿ ಕಲ್ಚರ್ ಅಂತ ಗೇಲಿ ಮಾಡಿದರು, ಎಲ್ಲ ಆಯಿತು. ಕರ್ನಾಟಕದ ಗ್ಯಾರಂಟಿ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ತಂದಂಥ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕಟಕಿ ಆಡಿದ್ರು, ಗೇಲಿ ಮಾಡಿದರು, ತಮಾಷೆ ಮಾಡಿದರು, ಎಲ್ಲ ಆಯ್ತು. BJPಯವರೆಲ್ಲ ಸೇರಿಕೊಂಡು ಎಲ್ಲರೂ ಮಾಡಿದರು. ದೇಶವನ್ನು ಹಾಳಾಗ್ಬಿಡುತ್ತೆ ಸರ್, ಕರ್ನಾಟಕ ರಾಜ್ಯ ಹಾಳಾಗುತ್ತೆ ಅಂತೆಲ್ಲ ಮಾತಾಡಿದರು. ಆದರೆ ಈ ಬಾರಿ ಚುನಾವಣೆಯಲ್ಲಿ ಅವ್ರು ಪ್ರಚಾರ ಮಾಡ್ತಿರೋದು ಮೋದಿಯ ಗ್ಯಾರಂಟಿ, ಮೋದಿ ಕಿ ಗ್ಯಾರಂಟಿ ಅಂತ. ಅಂದರೆ ಹೆಂಗೆ ಬೇರೆಯವರ ಗ್ಯಾರಂಟಿ ಎಲ್ಲ ಸುಳ್ಳು, ನಿಮ್ದು ಮಾತ್ರ ಸತ್ಯ ಆಗುತ್ತೆ ಅಂತ ಪ್ರಶ್ನೆ ಮಾಡಬೇಕಾಗುತ್ತೆ. ಇದು ಸುಮ್ಮನೆ ಒಂದು ಝಲಕ್ ಇವರು ನಡೆಸ್ತಿರುವ ಚುನಾವಣೆಯ ರೀತಿಗೆ. ಇನ್ನು ಈ ಬಾರಿ ನಾವು ಮಾತನಾಡಬೇಕಾದ್ರೆ ಪದೇ ಪದೇ ಮೋದಿಯವರ ಪ್ರಚಾರದಲ್ಲಿ ಅವರು ಒಂದೊಂದು ರಾಜ್ಯಕ್ಕೆ ಹೋದ ಒಂದೊಂದು ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ. ಕರ್ನಾಟಕಕ್ಕೆ ಬಂದಾಗ ಅಲ್ಲಿ ಒಂಥರ ಪ್ರಚಾರ ಮಾಡ್ತಾ ಇದ್ದಾರೆ, ಉತ್ತರ ಪ್ರದೇಶದಲ್ಲಿ ಒಂಥರ. ಅವರು ಅದರಲ್ಲಿ ಪರಿಣಿತರವರು. ಆ ವಿಷಯದಲ್ಲೆಲ್ಲ ಪ್ರಚಾರ ಮಾಡೋದ್ರಲ್ಲಿ, ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ, ಮಾರ್ಕೆಟಿಂಗ್ನಲ್ಲಿ ಪರಿಣಿತರಾಗಿರೋದ್ರಿಂದ ಅವರಿಗೆ ಗೊತ್ತಿದೆ ಹೇಗೆ ಜನಗಳ ಜೊತೆಗೆ ತಾನು ಇದು ಮಾಡಬೇಕು ಅಂತ. ಈಗ ನೇರವಾಗಿ ಕರ್ನಾಟಕಕ್ಕೆ ಅಥವಾ ಇಂಡಿಯಾದ ಒಟ್ಟಾರೆ ಸಂದರ್ಭಕ್ಕೆ ಬಂದಾದರೆ ಮತ್ತೆ ಮತ್ತೆ ಚರ್ಚೆ ಆಗ್ತಿರೋದು, ಪ್ರತಿಯೊಬ್ಬ ರಾಜಕೀಯ ವಿಶ್ಲೇಷಣಕಾರಿ ಹೇಳ್ತಿರುವಂಥದ್ದು ಮೋದಿಯವರ ಶಕ್ತಿ ಏನು ಅಂತಂದರೆ ಹಿಂದುತ್ವ ರಾಜಕಾರಣ ಅಥವಾ ಮತಾಂಧ ರಾಜಕಾರಣ ಜೊತೆಗೆ ಅಭಿವೃದ್ಧಿ ಯೋಜನೆಗಳನ್ನು ಬೆರೆಸಿರುವಂಥದ್ದು, ಇದು ಮೋದಿಯವರ ಶಕ್ತಿ ಅಂತ ಹೇಳ್ಬಿಟ್ಟು ಅವ್ರು ಕೆಲವರು ಪರಿಣಿತಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಈ ಕಲ್ಯಾಣ ಯೋಜನೆಗಳ ಸಂಬಂಧಂತೆ UPA ಕಾಲದ 2004ರಿಂದ 2014ರ ಅವಧಿ ಮತ್ತು ಮೋದಿಯವರ BJP ಸರ್ಕಾರದ 2014ರಿಂದ 2024ರ ಅವಧಿಯನ್ನು ಕೊಂಚ ಹೋಲಿಕೆ ಮಾಡೋಣ. UPA ಕಾಲದ ಯೋಜನೆಗಳು ಉದಾಹರಣೆಗೆ 2004ರಿಂದ 2014ರ ಸಂದರ್ಭದ UPA ಕಾಲದ ಯೋಜನೆಗಳಂದರೆ ನರೇಗಾ, 2005ರಲ್ಲಿ ಬಂದಂಥ ನರೇಗಾ ಉದ್ಯೋಗ ಗ್ಯಾರಂಟಿ ಖಾತ್ರಿ ಯೋಜನೆ, ಅಥವಾ 2013ರಲ್ಲಿ ಬಂದಂಥ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ NFSA ಅಂತ ಕರೀತಾರೆ, ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್, ಅದರ ಅಡಿಯಲ್ಲಿ ಬರುವಂಥ ಸಾರ್ವಜನಿಕ ವಿತರಣೆ ವ್ಯವಸ್ಥೆ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್, ಮಧ್ಯಾಹ್ನದ ಬಿಸಿ ಊಟ, ICDS ಅಡಿಯಲ್ಲಿ ಬರುವಂಥದ್ದು ಅನೇಕ ರೀತಿಯು ಕೂಡ NFSA ಅಡಿಯಲ್ಲಿ ಬರುವಂಥವು. ಇವು ಮುಖ್ಯವಾಗಿ UPA ಕಾರ್ಯಕ್ರಮಗಳು. ಇವುಗಳನ್ನು ಮೋದಿ ನೇತೃತ್ವದ BJP ಸರ್ಕಾರ ಸಹ ಮುಂದುವರಿಸಿದೆ. ಅದರಲ್ಲಿ ನರೇಗಾವನ್ನು ಮೋದಿಯವರು ಟೀಕೆ ಮಾಡಿದರು, ಅದು ಒಂದು ವೇಸ್ಟ್ ಅಂತ ಬಾಯಿ ಸಿಕ್ಕಂಗೆ ಟೀಕೆ ಮಾಡಿದರು. ಆದರೆ ಅನಿವಾರ್ಯವಾಗಿ ಮುಂದುವರಿಸುವಂಥ ಸಂದರ್ಭ ಅನಿವಾರ್ಯತೆ ಉಂಟಾಯಿತು. ಅದಕ್ಕೆ ಅನುದಾನವನ್ನು ಕಡಿಮೆ ಮಾಡ್ತಾ ಬಂದರೂ ಸಹ 60,000 ಕೋಟಿ, 1 ಲಕ್ಷ ಇದ್ದದನ್ನು 60,000 ಕೋಟಿ ಇಳಿಸುವ ಸಹ ಆ ಕೋವಿಡ್ ಸಂದರ್ಭದಲ್ಲಿ ಮರಳಿ ನಮ್ಮ ಜನರನ್ನು ಕೈ ಹಿಡಿದಿದ್ದು ಇದೇ ನರೇಗಾ. ಹೀಗಾಗಿ ನರೇಗಾವನ್ನು ಮುಂದುವರಿಸಿದ್ದಾರೆ ಮತ್ತು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯನ್ನು ಮುಂದುವರಿಸಿಬಿಟ್ಟು ಅದನ್ನು ಪ್ರಧಾನಮಂತ್ರಿ ಆಹಾರ ಭದ್ರತಾ ಯೋಜನೆ ತಮ್ಮ ಹೆಸರಿಗೆ ತಕ್ಕಂಗೆ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಇದು ಈ ಥರದ್ದೆಲ್ಲ ಕೆಲವು ನಡೆದಿದ್ದಾವೆ, ಇವು ಮುಂದುವರೆದಿರುವಂಥವು. ಈ ಯೋಜನೆಗಳಿಗೆ UPA ಕಾಲದಲ್ಲಿ GDPಯ 1.5%ಯಿಂದ 2% ಅನುದಾನ ಕೊಡ್ತಾಯಿದ್ರು. BJP ಕಾಲದಲ್ಲಿ ಇದೇ ಯೋಜನೆಗಳಿಗೆ 0.5%ಯಿಂದ 1% ಅನುದಾನ ಕೊಡ್ತಾಯಿದ್ದಾರೆ. ಅಂದರೆ ಹತ್ರ ಹತ್ರ 0.5ಯಿಂದ 1% ಅನುದಾನ GDPಯ 1% ಅನುದಾನವನ್ನು ಕಡಿತಗೊಳಿಸಿದ್ದಾರೆ. ಈ GDP ಕುರಿತಾಗಿ ಈ ನಂತರ ಚರ್ಚೆ ಮಾಡೋಣ. ಇದರ ಜೊತೆ ಜೊತೆಗೆ ಮೋದಿಯವರ NDA ಕಾಲದ ಅಂದರೆ 2014ರಿಂದ 2024ರವರೆಗಿನ ಕೆಲವು ಕಲ್ಯಾಣ ಯೋಜನೆಗಳನ್ನ ನಾವು ಪಟ್ಟಿ ಮಾಡೋದಾದರೆ, ಸ್ವಚ್ಛ ಭಾರತ್ ಅಭಿಯಾನ ಅಂತ ಅವ್ರು ಶುರು ಮಾಡಿದ್ರು 2014ರಲ್ಲಿ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಗ್ರಾಮೀಣ ಅಂತೇಳಿ 2015ರಲ್ಲಿ ಶುರು ಮಾಡಿದರು. PM Kisan Samman, Ayushman Bharat ಅಂತ ಹೇಳ್ಬಿಟ್ಟು 2018ರಲ್ಲಿ ಶುರು ಮಾಡಿದ್ರು. ಜಲಜೀವನ್ ಮಿಷನ್ ಅಂತ ಹೇಳ್ಬಿಟ್ಟು 2019ರಲ್ಲಿ ಶುರು ಮಾಡಿದ್ರು. ಮತ್ತು ಎರಡನೇ ಬಾರಿ ಬಹುಮತ ಗಳಿಸಿ 303 ಸೀಟನ್ನು ಗಳಿಸಿ ಪಡೆದುಕೊಂಡು ಎರಡನೇ ಬಾರಿ ಅಧಿಕಾರಕ್ಕೆ ಬಂದಾಗ ಮರಳಿ ಯಾವುದೇ ಅಂತಹ ಮುಖ್ಯವಾದ ಕಲ್ಯಾಣ ಯೋಜನೆಗಳನ್ನು ಘೋಷಿಸಲಿಲ್ಲ. ಯಾಕೆಂದರೆ ಅವ್ರಿಗಾಗಲೇ ಬ್ರೂಟಲ್ ಪವರ್ ಅಂತ ಕರೀತಾರಲ್ಲ, ಬಂದಿರೋದ್ರಿಂದ ಅವ್ರಿಗೆ ಮರಳಿ ಹಿಂದುತ್ವ ರಾಜಕಾರಣ, ಮತಾಂಧ ರಾಜಕಾರಣಕ್ಕೆ ಅವರಿಗೆ ಮರಳಿದ್ರು. ಅದು ಒಂದು ಕಡೆಗೆ. ಇನ್ನೊಂದು ಕಡೆಗೆ UPA ಸರ್ಕಾರದ ಅನೇಕ ಯೋಜನೆಗಳು BJP ಸರ್ಕಾರದ ಕಾಲದಲ್ಲಿ ಹೆಸರು ಬದಲುಗೊಂಡು ಅದೇ ಯೋಜನೆಗಳನ್ನು ಮುಂದುವರಿಸಿದ್ದಾರೆ. ಅಂದರೆ UPA ಕಾಲದಲ್ಲಿರುವಂಥ ಯೋಜನೆಗಳನ್ನೇ ಇವರೇ BJP ಸರ್ಕಾರವು ಮುಂದುವರಿಸಿದ್ದಾರೆ, ಆದರೆ ತಮ್ಮದನ್ನುವ ರೀತಿಯಲ್ಲಿ ಹೆಸರು ಬದಲಿಸ್ಕೊಂಡು ಮುಂದುವರಿಸಿದ್ದಾರೆ. ಅವುಗಳನ್ನು ಕೇರಳ ಉದಾಹರಣೆ ಮಾಡೋದಾದರೆ, ಮಧ್ಯಾಹ್ನದ ಬಿಸಿಯೂಟವನ್ನು PM Poshan ಅಂತ ಹೆಸರು ಬದಲಿಸ್ಕೊಂಡಿದ್ದಾರೆ. ನಿರ್ಮಲ್ ಭಾರತ್ ಯೋಜನೆಯನ್ನು ಸ್ವಚ್ಛ ಭಾರತ್ ಅಂತ ಬದಲಿಸ್ಕೊಂಡಿದ್ದಾರೆ. ಇಂದಿರಾ ಆವಾಸ್ ಯೋಜನೆಯನ್ನು PM Awas ಅಂತ ಬದಲಿಸ್ಕೊಂಡಿದ್ದಾರೆ. PDS public distribution ಸಿಸ್ಟಮನ್ನು prime minister PMJKY ಅಂತ ಬದಲಿಸ್ಕೊಂಡಿದ್ದಾರೆ. ಈ ರೀತಿಯಾಗಿ ಅನೇಕ ರೀತಿಯಲ್ಲಿ ತಮ್ಮದೇ ಅನ್ನುವಂಥ ಬಿಂಬಿಸ್ಲಿಕ್ಕೋಸ್ಕರ, ತಾವೇ ತನ್ನಿದೀವಿ ಅಂತ ಬಿಂಬಿಸ್ಲಿಕ್ಕೋಸ್ಕರ ಹಿಂದಿನ ಯೋಜನೆಗಳನ್ನು ಹೆಸರು ಬದಲಿಸ್ಬಿಟ್ಟು ತಮ್ಮ ಹೆಸರಿಗೆ ತಂದ್ಕೊಂಡಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ರಾಷ್ಟ್ರೀಯ ನಗರ ಜೀವನೋಪಾಯ ಯೋಜನೆಯನ್ನು ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಅಂತ ಇವೆಲ್ಲವೂ UPA ಕಾಲದಲ್ಲಿ ಇದ್ದಂಥವು. ರಾಷ್ಟ್ರೀಯ ನಗರ ಜೀವ ಯೋಜನೆ ಅನ್ನೋದು ಅದನ್ನು ತಮ್ಮ ಹೆಸರಿಗೆ ಬದಲಿಸ್ಕೊಂಡ್ಬಿಟ್ಟು ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಅಂತ ಕರ್ಕೊಂಡ್ರು. ರಾಷ್ಟ್ರೀಯ ಉತ್ಪಾದನಾ ನೀತಿಯನ್ನು ಮೇಕ್ ಇನ್ ಇಂಡಿಯಾ ಅಂತ ಕರ್ಕೊಂಡ್ರು. ರಾಷ್ಟ್ರೀಯ ಕೌಶಲ್ಯ ಅಭಿವೃದ್ಧಿ ಯೋಜನೆ UPA ಕಾಲದಲ್ಲಿ ಇದ್ದಿದ್ದನ್ನು ನಗರ ರಾಷ್ಟ್ರೀಯ ಕೌಶಲ್ಯ ಅಭಿವೃದ್ಧಿ ಯೋಜನೆಯನ್ನು ಕೌಶಲ್ಯ ಇಂಡಿಯಾ, ಸ್ಕಿಲ್ ಇಂಡಿಯಾ ಅಂತ ಕರ್ಕೊಂಡ್ರು. ರಾಜೀವ್ ಆವಾಸ್ ಯೋಜನೆಯನ್ನು ನಗರ ಅಭಿವೃದ್ಧಿ ಸರ್ದಾರ್ ಪಟೇಲ್ ರಾಷ್ಟ್ರೀಯ ಮಿಷನ್ ಅಂತ ಕರೆದ್ರು. ಜನೌಷಧಿ ಯೋಜನೆಯನ್ನು PM ಜನೌಷಧಿ ಯೋಜನೆ ಅಂತ ಕರೆದ್ರು. ಇದೆಲ್ಲವೂ ನೋಡಿದಾಗ ಹೇಗೆ ಇವರು ಜನಗಳಿಗೆ ಕೆಲಸ ಮಾಡದೇ ದ್ರೋಹ ಬಗೀತಾ ಇದ್ದಾರೆ, ದೇಶವನ್ನು ಬಿತ್ತಿ ದ್ರೋಹ ಬಗೀತಾ ಇದ್ದಾರೆ. ಜೊತೆ ಜೊತೆಗೆ UPA ಕಾಲದ ಯೋಜನೆಗಳನ್ನು ಹೆಸರು ಬದಲಿಸ್ಬಿಟ್ಟು ತಮ್ಮದಂತ ಹೇಳಿಬಿಟ್ಟು ವಂಚನೆ ಮಾಡ್ತಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಕೆಲವರು ವರದಿ ಮಾಡದಿರೋ ಥರ ಮೋದಿಯವರು ಇಲ್ಲಿ ಕೂಡ ಯಾವ ರೀತಿ ಡಿಸ್ಕ್ರಿಮಿನೇಟ್ ಮಾಡ್ತಾ ಇದ್ದಾರೆ ಬಡವರಿಗೂ ಮತ್ತು ಉಳ್ಳವರಿಗೂ ಅಂತಂದರೆ, ಈ ವೆಲ್ತಿ ಅಂದರೆ ಏನೊಂದು ಮಧ್ಯಮ ವರ್ಗ ಅಂದರೆ ಒಳ್ಳೆ ಆದಾಯ ಇರುವಂಥವ್ರು, ಬಂಡವಾಳಶಾಹಿಗಳಿಗೆ ಸಂಬಂಧಪಟ್ಟಂಥ ಯೋಜನೆಗಳು ಇರ್ತಾವಲ್ಲ, ಅವಕ್ಕೆಲ್ಲ ಇಂಗ್ಲೀಷ್ ಹೆಸರು ಕೊಟ್ಟಿದ್ದಾರಂತೆ. Digital India, skill India, startup India, make India, ಇವೆಲ್ಲ ಅಂದರೆ ನೀವು ಎಲೈಟ್ ಕ್ಲಾಸು, ನಿಮಗೆ ಈ ರೀತಿ ಹೆಸರಂತ ಕೊಟ್ಟಿದ್ದಾರೆ. ಅದೇ ರೀತಿ ಬಡ ಜನತೆಗೆ ಸಂಬಂಧಿಸಿರುವಂಥ ಯೋಜನೆಗಳಿಗೆ ಹಿಂದಿ ಹೆಸರು ಕೊಟ್ಟಿರುತ್ತದೆ. ಉಜ್ವಲ ಯೋಜನಾ, ಸ್ವಚ್ಛ ಭಾರತ್ ಯೋಜನಾ, ಬೇಟಿ ಪಡಾವೋ ಬೇಟಿ ಬಚಾವೋ, ಈ ಥರ ಇದು ಒಂದು ಕೂಡ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇವೆಲ್ಲ ಯೋಜನೆಗಳ ಹಿಂದು ಮುಂದೇನು, ಇವು ಎಷ್ಟು ಸಕ್ಸಸ್ ಆಗಿದ್ದಾವೆ, ಯಶಸ್ಸಾಗಿದ್ದಾವೆ, ನಿಜಕ್ಕೂ ತಲುಪಬೇಕಾದವರಿಗೆ ತಲುಪಿದೆಯಾ? ಮತ್ತು UPA ಕಾಲದಲ್ಲಿ ಏನದು 1.5ರಿಂದ 2% ಅನುದಾನ ಕೊಟ್ಟು GDPಯ 2% ಸಿಗ್ತಾ ಇತ್ತು. ಇವರ ಕಾಲದಲ್ಲಿ 5.5% 1% ಇಳಿದಿದೆಯಲ್ಲ. ಹಾಗಿದ್ರೆ ಎಲ್ಲಿ ಇವರು ಹಾದಿ ತಪ್ಪಿದ್ದಾರೆ, ಎಲ್ಲಿ ಇವರು ಸೋತಿದ್ದಾರೆ, ಇವರ ಮಿತಿಗಳೇನಂತ ನಾವು ಚರ್ಚೆ ಮಾಡೋದಕ್ಕೆ ಉದಾಹರಣೆ 3ರಿಂದ 4 ಯೋಜನೆಗಳ ಕುರಿತಾಗಿ ಉದಾಹರಣೆ ತಗೊಳ್ಳೋಣಂತೆ. ಅದು ಅತ್ಯುತ್ತಮ ಉದಾಹರಣೆ 2013ರಲ್ಲಿ UPA ಎರಡನೇ ಸರ್ಕಾರ, UPA 2 ಅಧಿಕಾರದಲ್ಲಿದ್ದಾಗ ಬಂದಂತಹ NFSA ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಯೋಜನೆ ಪ್ರಕಾರ ನಗರದಲ್ಲಿರುವಂತಹ 50% ಜನಸಂಖ್ಯೆ ಮತ್ತು ಗ್ರಾಮೀಣದ ಭಾಗದಲ್ಲಿರುವಂತಹ 75% ಜನಸಂಖ್ಯೆ ಆಧಾರದಲ್ಲಿ 80 ಕೋಟಿ ಜನಸಂಖ್ಯೆಗೆ ರೂಪಾಯಿ 2ರಿಂದ 3 kg, ಪ್ರತಿ ಕೆಜಿಗೆ 2ರಿಂದ 3 ರೂಪಾಯಿ, ಅಂದರೆ ಅಕ್ಕಿಗೆ ಗೋಧಿಗೆ 2 ರೂಪಾಯಿ, ಅಕ್ಕಿಗೆ 3 ರೂಪಾಯಿ ಆಧಾರದಲ್ಲಿ 5 kg ಧಾನ್ಯವನ್ನು ವಿತರಿಸಲಾಗ್ತಿತ್ತು. ಈ 5 kgಗಾಗಿ ಜನರು 80 ಕೋಟಿ ಜನಸಂಖ್ಯೆ BPL card ಅಡಿಯಲ್ಲಿ ಬರ್ತಾಯಿದ್ರು. ಅವರು ತಿಂಗಳಿಗೆ 15 ರೂಪಾಯಿ ಮಾತ್ರ ಕೊಡಬೇಕಾಗ್ತಾಯಿತ್ತು. ಇದು UPA ಅಡಿಯಲ್ಲಿ ಬಂದಂತಹ NFSA ಆಹಾರ ಭದ್ರತೆ ಕಾಯ್ದೆ ಯೋಜನೆ. ಇದು ನಾವು ಸ್ಪಷ್ಟಪಡಿಸ್ಕೊಳ್ಬೇಕು. ಅಂದರೆ 15 ರೂಪಾಯಿ ಕೊಟ್ಬಿಟ್ಟು 5 kgಯಷ್ಟು ಅಕ್ಕಿ ಮತ್ತು ಗೋಧಿಯನ್ನು ಪಡ್ಕೊಳ್ತಾ ಇದ್ರು. ಆದರೆ 2020-22ರಲ್ಲಿ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಏನು ಮಾಡಿದ್ರು ಮೋದಿಯವರು, ಈ NFSA ಸ್ಕೀಮ್ಗೆ ಹೆಚ್ಚುವರಿಯಾಗಿ 5 kg ಉಚಿತ ಪಡಿತರವನ್ನು ಸೇರಿಸಿ 10 kg ಕೊಡ್ತಾ ಹೋದರು. ಯಾಕೆಂತಂದರೆ ಆಗ ಕೋವಿಡ್ ಕಾಲದಲ್ಲಿ ಉದ್ಯೋಗ ನಷ್ಟ ಆಗಿತ್ತು, ಅನೇಕ ರೀತಿಯ ಬಾಂಡ್ಗಳು ನಮಗೆಲ್ಲ ಗೊತ್ತಿದ್ದಾವೆ, ಹೀಗಾಗಿ ಅದು ಅಗತ್ಯವಾಗಿತ್ತು. ಈ NFSA ಏನೇನು ಮೋದಿಯವರು ಟೀಕೆ ಮಾಡಿದರು, ಇದೇ BJP ಟೀಕೆ ಮಾಡಿತ್ತು. ಈಗ ಅದೇ ಇವರಿಗೆ ಅವಾಗ ಇವರಿಗೆ ಅಗತ್ಯಕ್ಕೆ ಬಂತು ಮತ್ತು ಅದಕ್ಕೆ ಹೆಚ್ಚುವರಿಯಾಗಿ 5 kg ಕೊಟ್ಟಿದ್ದಾರೆ. ನೋಡ್ತಾ ಒಟ್ಟು 10 kg ಕೊಡ್ತಾ ಇದ್ದಾರೆ. ಆದರೆ ಇವರೇ ನಂತರ ಏನು ಮಾಡಿದ್ರು, ಕೋವಿಡ್ ಮುಗಿದಿದೆ ಅಂತ ಹೇಳ್ಬಿಟ್ಟು 2023ರಲ್ಲಿ UPAದ 5 kg ಅಕ್ಕಿ ಏನಿತ್ತಲ್ಲ, ಅಂದರೆ 15 ರೂಪಾಯಿಗೆ ಅಕ್ಕಿ ಮತ್ತು ಗೋಧಿಯನ್ನು ಕೊಡ್ತಿದ್ದಂತಹ 5 kg ಪಡಿತರ ಅಕ್ಕಿಯನ್ನು ಸ್ಥಗಿತಗೊಳಿಸ್ಬಿಟ್ರು. ತಾವು ಕೋವಿಡ್ ಕಾಲಕ್ಕೋಸ್ಕರ ಅನಿವಾರ್ಯವಾಗಿ ಕೊಡ್ತಿದ್ದಂಥ 5 kg ಉಚಿತ ಅಕ್ಕಿಯನ್ನು PM ಆಹಾರ ಭದ್ರತೆ ಕಾಯ್ದೆ ಅನ್ನೋದನ್ನು ಅಥವಾ ಪಡಿತರ ವಿವರಣೆ ವಿತರಣೆ ಅಂತ ಬದಲಾಯಿಸ್ಬಿಟ್ಟು ಪ್ರೈಮ್ ಮಿನಿಸ್ಟರ್ PMJKY ಹೆಸರಿನಲ್ಲಿ ಕೊಡೋಕ್ಕೆ ಶುರು ಮಾಡಿದ್ರು. ಅಂದರೆ 5 kg ಆಹಾರ ಭದ್ರತೆ ಕಾಯ್ದೆಯಲ್ಲಿರುವಂತಹ 15 ರೂಪಾಯಿಗೆ ಸಿಗ್ತಿರುವಂತಹ ಪಡಿತರವನ್ನು ಸ್ಥಗಿತಗೊಳಿಸಿ ತಾವು ಕೋವಿಡ್ ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಕೊಡಲು ಪ್ರಾರಂಭಿಸಿದ 5 kg ಉಚಿತ ರೇಷನನ್ನು ಕೊಡೋಕ್ಕೆ ಶುರು ಮಾಡಿದ್ರು. ಇದರಿಂದ ಏನಾಯ್ತು ಅಂತಂದರೆ ಈ 80 ಕೋಟಿ ಜನಸಂಖ್ಯೆಗೆ 5 kg 15 ರೂಪಾಯಿಗೆ ದೊರಕುತ್ತಿದ್ದಂಥ 5 kgಯ ಗೋಧಿ ಮತ್ತು ಅಕ್ಕಿ ಸ್ಥಗಿತಗೊಳ್ತು. ಈಗ ಅವರು ಅದೇ ಮೊತ್ತದ ಅದೇ 5 kg ಅಕ್ಕಿಯನ್ನು ಅವರು ಮಾರುಕಟ್ಟೆಯಲ್ಲಿ ತಗೊಳ್ಬೇಕಾದಂಥ ಅನಿವಾರ್ಯ ಉಂಟಾಗುತ್ತೆ. ಅದರ 15 ರೂಪಾಯಿಗೆ ಕೊಂಡ್ಕೊಳ್ತಿದ್ದಂಥ ಸಂದರ್ಭದಲ್ಲಿ ಈಗ ಮಾರುಕಟ್ಟೆಯಲ್ಲಿ ಅವರು 155ರಿಂದ 250 ರೂಪಾಯಿ ಕೊಟ್ಟು ಕೊಂಡ್ಕೊಳ್ತಾ ಇದ್ದಾರೆ. ಇದು ಮೋದಿಯವರು ಮಾಡ್ತಿರುವಂತಹ ವಂಚನೆ. 15 ರೂಪಾಯಿ ಕೊಟ್ಟು 5 kg ಗೋಧಿ ಮತ್ತು ಅಕ್ಕಿಯನ್ನು ಕೊಂಡುಕೊಳ್ತಿದ್ದಂಥ ಬಡ ಜನರು ಮೋದಿಯವರು ಈ 5 kgಯನ್ನು ಸ್ಥಗಿತಗೊಳಿಸಿರುವ ಕಾರಣಕ್ಕಾಗಿ ಮಾರುಕಟ್ಟೆ ಬೆಲೆಯಲ್ಲಿ 150 200 ರೂಪಾಯಿ ಕೊಂಡ್ಕೊಳ್ತಾ ಇದ್ದಾರೆ. ಪ್ರತಿ ಕುಟುಂಬಕ್ಕೆ ಈ ರೀತಿಯಾಗಿ ಹೆಚ್ಚುವರಿಯಾಗಿ 100ರಿಂದ 200 ರೂಪಾಯಿ ಹೆಚ್ಚುವರಿಯಾಗಿ ಬೀಳ್ತಾ ಇದೆ ಪ್ರತಿ ತಿಂಗಳಿಗೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆದರೆ ಹಣದುಬ್ಬರ ಹೆಚ್ಚಾಗಿದೆ. ಸುಮಾರು 4 ಕೋಟಿ ಜನಸಂಖ್ಯೆ ಉದ್ಯೋಗ ಕಳ್ಕೊಂಡು ಬಿಕ್ಕಟ್ಟಿನಲ್ಲಿದ್ದಾರೆ. 55 ಕೋಟಿ ಜನಸಂಖ್ಯೆ ಬಡತನದಲ್ಲಿದ್ದಾರೆ. 92% ಜನಸಂಖ್ಯೆ ಅಸಂಘಟಿತ ವಲಯದಲ್ಲಿದ್ದಾರೆ. ಇವರೆಲ್ಲರಿಗೂ ಈ ರೀತಿಯಾಗಿ ಮುಕ್ತ ಮಾರುಕಟ್ಟೆಯಲ್ಲಿ 150ರಿಂದ 250 ರೂಪಾಯಿ ಕೊಟ್ಬಿಟ್ಟು ಅಕ್ಕಿ ಮತ್ತು ಗೋಧಿಯನ್ನು ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಮೋದಿಯವರ ಈ ನಿರ್ಧಾರದಿಂದಾಗಿ ಅವರು ಈ ರೀತಿಯ ದುಸ್ಥಿತಿಗೆ ಸಿಲುಕಿದ್ದಾರೆ. ಇನ್ನು ಈ ಕೇವಲ 15 ರೂಪಾಯಿ ಇದರ ಜೊತೆ ಜೊತೆ ಇನ್ನೊಂದೇನಾಗಿದೆ ಅಂದರೆ, ಮತ್ತು UPA ಜಾರಿಗೊಳಿಸಿದಂಥ ಈ ಆಹಾರ ಭದ್ರತಾ ಕಾಯ್ದೆ ಯೋಜನೆ ಇದೆಯಲ್ಲ, ಇದು 2011ರ ಜನಗಣತಿಯನ್ನು ಆಧರಿಸಿತ್ತು. 2011ರ ಜನಗಣತಿಯನ್ನು ಆಧಾರದಲ್ಲಿ 131 ಕೋಟಿ ಜನಸಂಖ್ಯೆ ಇದೆ ಎನ್ನುವ ಆಧಾರದಲ್ಲಿ ಇವರು ರಾಷ್ಟ್ರೀಯ ಭದ್ರತಾ ಕಾಯ್ದೆಯನ್ನು ತಂದಿದ್ದರು. ಆದರೆ ಇದೇ ಜನಸಂಖ್ಯೆ ಜನಗಣತಿ ಆಧಾರದಲ್ಲಿ ಈಗಲೂ ಸಹ BJP ಪಕ್ಷ ಈ 5 kg ಉಚಿತ ಅಕ್ಕಿ ಪಡಿತರ ವಿತರಣೆ ಮಾಡ್ತಾ ಇದೆ. ಅಂದರೆ ಕಳೆದ 10 ವರ್ಷಗಳಲ್ಲಿ, ಅಂದರೆ 2011 ಅಂದರೆ 2021ರಲ್ಲಿ ಜನಗಣತಿ ಆಗಬೇಕಾಯಿತು, 21ರಲ್ಲಿ ಜನಗಣತಿ ಮಾಡಲಿಲ್ಲ BJP ಸರ್ಕಾರ. ಹೀಗಾಗಿ ಕಳೆದ 10 ವರ್ಷಗಳಲ್ಲಿ ಅಂದಾಜು 131 ಇದ್ದಿದ್ದು 141 ಕೋಟಿ ಜನಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಹತ್ರ ಹತ್ರ 10 ಕೋಟಿ ಜನಸಂಖ್ಯೆ ಹೆಚ್ಚಾಗಿದೆ. ಈಗ 10 ಕೋಟಿ ಜನಸಂಖ್ಯೆ ಇವರ ಈ ಪಡಿತರ ವಿತರಣೆಯಲ್ಲಿ ಒಳಗೊಳ್ತಿಲ್ಲ. ಅಂದರೆ ಸುಮಾರು 10 ಕೋಟಿ ಜನಸಂಖ್ಯೆನೇ ಈ ಇಡೀ ಪಡಿತರ ವಿತರಣೆ ವ್ಯವಸ್ಥೆಯಿಂದ ಹೊರಗಿದ್ದಾರೆ. ಅಂದರೆ ಅವರು ಹಸಿವಿನಿಂದ ಬಳಲ್ತಾ ಇದ್ದಾರೆ ಅಂತ ಅನ್ಕೋಬೇಕಾಗತ್ತೆ. ಹಾಗಿದ್ರೆ ಮೋದಿಯವರ ಕಾಲದಲ್ಲಿ ಕಳೆದ 10 ವರ್ಷಗಳಲ್ಲಿ 10 ಕೋಟಿ ಜನರ ಬಡಸಂಖ್ಯೆ ಬಡತನ ಹೆಚ್ಚಾಗಿದೆ ಅಂತ ತಿಳ್ಕೊಬೇಕಾಗತ್ತೆ. ಒಟ್ಟಾರೆಯಾಗಿ ಬಡತನ ಜನಸಂಖ್ಯೆ 25 ಕೋಟಿಯಿಂದ 35 ಕೋಟಿಗೆ ಹೋಗಿದೆ ಅಂತ ಹೇಳ್ಬೇಕಾಗತ್ತೆ. ಇದು ಮೋದಿಯವರು ಮಾಡುತ್ತಿರುವಂತಹ ವಂಚನೆ ಅಂತ ಹೇಳಬೇಕಾಗತ್ತೆ. ಜನಗಣತಿ ನಡೆಸ್ದಾನೆ ಆ 10 ಕೋಟಿ ಜನಸಂಖ್ಯೆಗೆ ವಂಚನೆ ಮಾಡ್ತಾ ಇದ್ದಾರೆ. ಇನ್ನು ಭಾಳ ಎರಡನೇ ಉದಾಹರಣೆಯಾಗಿ ನೋಡಬೇಕಾದ್ರೆ ಮೋದಿಯವರ ಸರ್ಕಾರದವರು ಹೇಳ್ಕೊಳ್ಳುವಂತಹ ಉಜ್ವಲ ಯೋಜನೆ ಮಾರ್ಚ್ 2016ರಲ್ಲಿ ಪ್ರಾರಂಭ ಆಯಿತು. ಉಜ್ವಲ ಯೋಜನೆ ಅನ್ನುವುದು ಮಾರ್ಚ್ 2027ರವರೆಗೆ 8 ಕೋಟಿ ಜನಸಂಖ್ಯೆ ಈ ಉಚಿತ ಉಜ್ವಲ ಉಚಿತ ಗ್ಯಾಸ್ ಸೌಲಭ್ಯ ಯೋಜನೆ ಪಡ್ಕೊಂಡಿದ್ದಾರೆ ಅಂತ ಅವ್ರು ಹೇಳ್ತಾ ಹೋದರು. ಡಿಸೆಂಬರ್ 2023ರ ವೇಳೆಗೆ 10 ಕೋಟಿ ಫಲಾನುಭವಿಗಳಿದ್ದಾರೆ ಗ್ಯಾಸ್ನ ಉಚಿತ ಗ್ಯಾಸ್ ಸೌಲಭ್ಯ ಅಂತ ಹೇಳಿದರು. ವಾಸ್ತವವಾಗಿ 8 ಕೋಟಿ ಅಥವಾ 10 ಕೋಟಿ ತೊಗೊಂಡಿರ್ಬೋದು, ಅದು ಪ್ರಶ್ನೆ ಅಲ್ಲ. ಆದರೆ ನಂತರದ ಬೆಳವಣಿಗೆ ನೋಡ್ಬೇಕು ನಾವು. 2000 ಉದಾಹರಣೆಗೆ ಹೇಳ್ತಾ ಇದ್ದಾರೆ, ಅವರು ಕೊಟ್ಟ ವರದಿಗಳೇ. 2021-22ರ ಸಂದರ್ಭದಲ್ಲಿ 1 ಕೋಟಿ ಜನಸಂಖ್ಯೆ ಎರಡನೇ ಬಾರಿ ಸಿಲಿಂಡರ್ ಕೊಡಲೇ ಇಲ್ಲ. ಈ ಉಚಿತ ಸಿಲಿಂಡರ್ ಅಂತ ಹೇಳ್ಕೊಂಡು ಭಾಳ BJPಗೆ 2019ರಲ್ಲಿ ಇದು ತಂದುಕೊಟ್ಟಂಥ ಯೋಜನೆ ಇದು, ಅವರಿಗೆ ಅತಿ ಹೆಚ್ಚಿನ ಓಟು ತಂದುಕೊಟ್ಟಂಥ ಯೋಜನೆ ಉಜ್ವಲ್ ಯೋಜನೆ. ಆದರೆ 2021-22ರ ನಂತರ 1 ಕೋಟಿ ಜನಸಂಖ್ಯೆ ಎರಡನೇ ಬಾರಿ ಸಿಲಿಂಡರ್ ತೆಗೆದುಕೊಳ್ಳೋಕ್ಕೆ ಆಗಲಿಲ್ಲ. ಯಾಕಂದರೆ ಗ್ಯಾಸ್ ಸಿಲಿಂಡರ್ ಬೆಲೆ ಹೆಚ್ಚಾಗ್ತಾ ಹೋಯಿತು. 840, 1000 ರೂಪಾಯಿ ಮಟ್ಟಕ್ಕೆ ಮುಟ್ಟೋದ್ರಿಂದ ಅವರ ಕೈಲ ತೆಗೆದುಕೊಳ್ಳೋಕ್ಕೆ ಸಾಧ್ಯನೇ ಆಗಲಿಲ್ಲ. 9 ಲಕ್ಷ ಜನಸಂಖ್ಯೆ ಉಜ್ವಲ ಯೋಜನೆ ಅಡಿಯಲ್ಲಿ ಸಿಲಿಂಡರ್ನ ಖರೀದಿನೇ ಮಾಡಲಿಲ್ಲ. ಇದು ಈ ಯೋಜನೆಯ ಒಳಗುಟ್ಟುಗಳು. ಇನ್ನು 2022-23ರ ಸಂದರ್ಭದಲ್ಲಿ 1.18 ಕೋಟಿ ಜನಸಂಖ್ಯೆ ಸಿಲಿಂಡರ್ನ ಖರೀದಿನೇ ಮಾಡಲಿಲ್ಲ. ಉಚಿತ ಗ್ಯಾಸ್ ಸಂಪರ್ಕಕ್ಕೆ ತೊಗೊಂಡಿದ್ರು, ಆದರೆ ಅವರು ಸಿಲಿಂಡರ್ ಖರೀದಿ ಮಾಡಲಿಲ್ಲ. 1.5 ಕೋಟಿ ಜನಸಂಖ್ಯೆ ಎರಡನೇ ಬಾರಿ ಸಿಲಿಂಡರ್ ಕೊಡಲಿಲ್ಲ. ಇದು ಉಚಿತ ಉಜ್ವಲ್ ಯೋಜನೆಯ ಒಟ್ಟಾರೆ ಹಣೆ ಬರಹ. ಇದನ್ನು ನಾವು ವಂಚನೆ ಅಂತ ಕರೆದೆ ಮತ್ತೇನು ಕರಿಬೇಕಂತ ಅವ್ರು ಮೋದಿಯವರು ಹೇಳಬೇಕಾಗತ್ತೆ. ಇನ್ನು ಮೂರನೇದು ಉದಾಹರಣೆ, ಇವರ ಯೋಜನೆಗಳ ಮೂರನೇ ಒಂದು ಅದರ ಸ್ಥಿತಿಗತಿ ಅಂತಂದರೆ ಕೌಶಲ್ಯ ಇಂಡಿಯಾ ಅಂತ ಹೇಳಬೇಕಾಗತ್ತೆ. ಹಿಂದೆ ಇದ್ರೆ ಸ್ಕಿಲ್ ಇಂಡಿಯಾ, ಇದು ಮೋದಿಯವರು ಭಾಳ ದೊಡ್ಡದಾಗಿ ಹೇಳ್ಕೊಂಡು ಬಂದಂತಹ ಯೋಜನೆ ಆಗಿತ್ತು. ಈ ಹಿಂದೆ ಇತ್ತು, ಭಾರತದಲ್ಲಿ ಸ್ಕಿಲ್ ಇರಲಿಲ್ಲ ಅಂತಲ್ಲ. ITI ಶಾಲೆ ಕಾಲೇಜುಗಳಿದ್ದು, ಡಿಪ್ಲೊಮೊ ಕಾಲೇಜುಗಳಿದ್ದು, NTTF ಅಂತ National Institute Technical Training Centre ಅಂತ ಹೊಸ ಹೊಸ ವೃತ್ತಿಪರ ಕೋರ್ಸ್ಗಳಿರುವಂಥ ಕಾಲೇಜುಗಳಿದ್ದು, GTTC Government Tool Room Training Centre ಅಂತ ಕಾಲೇಜುಗಳಿದ್ದು, ಇದರ ಆಚೆಗೆ 100ಕ್ಕೂ ಹೆಚ್ಚು ಕೌಶಲ್ಯ ಆಧಾರಿತ ಸ್ಕಿಲ್ ಅಂದರೆ ಕಂಪ್ಯೂಟರ್ ತರಬೇತಿ, ಅದು ಇದು ಅನೇಕ ರೀತಿಯ ಕ್ಯಾಮ್ರಾ ತರಬೇತಿ, ಅದೇ ರೀತಿ ಅನೇಕ ರೀತಿಯ ಫಿಶರೀಸು, ಅನೇಕ ರೀತಿಯ ಕೌಶಲ್ಯ ಆಧಾರಿತ ವೃತ್ತಿಪರ ಆಧಾರಿತ ತರಬೇತಿ ಕಾಲೇಜುಗಳಿದ್ವು. ಆದರೆ ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಕೇಂದ್ರಗಳನ್ನು ನಿಷ್ಕ್ರಿಯಗೊಳಿಸಿದರು ಅಥವಾ ಅಲ್ಲಿ ಸೂಕ್ತ ಮೂಲಭೂತ ಸೌಕರ್ಯಗಳು ಒದಗಿಸಲಿಲ್ಲ, ಬೋಧಕ ವರ್ಗವನ್ನು ಕೊಡಲಿಲ್ಲ. ಅವ್ರು ನಿಷ್ಕ್ರಿಯಗೊಳಿಸ್ಬಿಟ್ಟು ತಮ್ಮದೇ ಯೋಜನೆ ಅನ್ನುವ ರೀತಿಯಲ್ಲಿ ಸ್ಕಿಲ್ ಇಂಡಿಯಾ ಎನ್ನುವಂತಹ ಒಂದು ಯೋಜನೆ ತಂದ್ಬಿಟ್ಟು ಈ ಸ್ಕಿಲ್ ಇಂಡಿಯಾದ ಮೂಲಕ ಭಾರತದಲ್ಲಿ ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಕೌಶಲ್ಯ ಆಧಾರಿತ ವಿದ್ಯಾರ್ಥಿಗಳು ಕಲ್ತ್ಕೊಂಡು ಬರ್ತಾರೆ. ನಂತರ ಅವರಿಗೆ ಅತ್ಯುತ್ತಮ ಗುಣಮಟ್ಟದ ಉದ್ಯೋಗ ಸಿಗುತ್ತೆ, ಯಾಕಂದರೆ ಅವರ ಸ್ಕಿಲ್ ಇರೋದ್ರಿಂದ ಅಂತ ಹೇಳ್ಬಿಟ್ಟು ಮೋದಿಯವರು ಮತ್ತು ಮೋದಿ ನೇತೃತ್ವದ ಎಲ್ಲ ಸಚಿವರು ರಾಜಕಾರಣಿಗಳು ಬಡಾಯಿ ಕೊಚ್ಕೊಂಡ್ರು. ಅದರಿಂದ ಅದನ್ನು ನಂಬ್ಕೊಂಡು ಅನೇಕರು ಓಟ್ ಹಾಕಿದ್ದು 2019ರಲ್ಲಿ ಓಟ್ ಹಾಕಿದ್ದಾರೆ. ಅದರ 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 ಹಣೆ ಬರಹ ಏನಾಗಿದೆ ಅಂತ ನೋಡಬೇಕಾದ್ರೆ, ಅವರದೇ ಸಂಸ್ಥೆಯಾದಂಥ MSDI ವರದಿ ಪ್ರಕಾರ 2015ರಲ್ಲಿ 19.85 ಲಕ್ಷ ವಿದ್ಯಾರ್ಥಿಗಳಿಗೆ ಸ್ಕಿಲ್ ಇಂಡಿಯಾ ಅಡಿಯಲ್ಲಿ ತರಬೇತಿ ಕೊಡ್ತಾರೆ. ಇವರ ಪೈಕಿ ಕೇವಲ 2,56,000 ವಿದ್ಯಾರ್ಥಿಗಳಂದರೆ 13.2% ಮಾತ್ರ ಅವರಿಗೆ ಉದ್ಯೋಗ ಸಿಗುತ್ತೆ. ಅಂದರೆ ಉಳಿದ ಹತ್ರ ಹತ್ರ 17 ಲಕ್ಷ ಜನಕ್ಕೆ ಉದ್ಯೋಗ ಸಿಗೋದಿಲ್ಲ. ಇನ್ನು 2016ರಲ್ಲಿ 52 ಲಕ್ಷ ವಿದ್ಯಾರ್ಥಿಗಳು ತರಬೇತಿ ಕೊಡ್ತಾರೆ ಅವರು ಸ್ಕಿಲ್ ಇಂಡಿಯಾ ಅಡಿಯಲ್ಲಿ. ಇವರ ಪೈಕಿ ಕೇವಲ 13 ಲಕ್ಷ ಜನಸಂಖ್ಯೆಗೆ, ಅಂದರೆ 24% ಜನಸಂಖ್ಯೆಗೆ ಉದ್ಯೋಗ ಸಿಗುತ್ತೆ. ಅದರ ಅರ್ಥ ಇನ್ನು ಉಳಿದಂತೆ ಸುಮಾರು 40 ಲಕ್ಷ ಜನಸಂಖ್ಯೆಗೆ ಉದ್ಯೋಗ ಸಿಗೋದಿಲ್ಲ. ಇದನ್ನು ನಾವು ಸ್ಕಿಲ್ ಇಂಡಿಯಾ ಅಂತ ಕರೀತಾ ಇದ್ದಾರೆ. ಅವರು ನಾವು ಇಷ್ಟೊಂದು ಉದ್ಯೋಗ ಕೊಟ್ಟಿದ್ದನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಆದರೆ 75% ಪ್ರಮಾಣದ ವಿದ್ಯಾರ್ಥಿಗಳಿಗೆ, ಅಂದರೆ 52 ಲಕ್ಷ ಜನಸಂಖ್ಯೆ ವಿದ್ಯಾರ್ಥಿಗಳು ಸ್ಕಿಲ್ ಇಂಡಿಯಾ ಅಡಿಯಲ್ಲಿ ಕೋರ್ಸ್ಗಳನ್ನ ವೃತ್ತಿಪರ ತರಬೇತಿ ತೊಗೊಂಡ್ರೆ ಹತ್ತತ್ರ 40 ಲಕ್ಷ ಜನಸಂಖ್ಯೆಗೆ ಉದ್ಯೋಗ ಸಿಗುವುದಿಲ್ಲ. ಒಟ್ಟಾರೆಯಾಗಿ 8 ವರ್ಷಗಳಲ್ಲಿ ಇವರ ಪ್ರಕಾರನೇ 1 ಕೋಟಿ 37 ಲಕ್ಷ ವಿದ್ಯಾರ್ಥಿಗಳು ತರಬೇತಿ ಕೊಟ್ಟಿದ್ದಾರೆ. ಇವರ ಪೈಕಿ ಕೇವಲ 24.5 ಲಕ್ಷ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಕ್ಕಿದರೆ ಕೇವಲ 14% ಮಾತ್ರ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಕ್ಕಿದೆ ಸ್ಕಿಲ್ ಇಂಡಿಯಾ ಅಡಿಯಲ್ಲಿ. ಅಂದರೆ ಉಳಿದಂತೆ 86% ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಕ್ಕಿಲ್ಲ. ಹತ್ರ ಹತ್ರ 1 ಕೋಟಿ 1.37 ಲ್ಯಾಕ್ ಕೋಟಿ ಅಂತಂದರೆ ಹತ್ರ ಹತ್ರ 1 ಕೋಟಿ ಜನಸಂಖ್ಯೆಗೆ, 1.1 ಕೋಟಿ ಜನಸಂಖ್ಯೆಗೆ ಉದ್ಯೋಗ ಸಿಕ್ಕಿಲ್ಲ. ಹಾಗಿದ್ದರೆ ಈ ರೀತಿ ಸ್ಕಿಲ್ ಇಂಡಿಯಾದ ಕೊಡುವ ಅಗತ್ಯವೇನು? ಉದ್ಯೋಗ ಸಿಗಲಿಲ್ಲ ಅಂತಂದರೆ ಈ ಸ್ಕಿಲ್ ಇಂಡಿಯಾ ಎನ್ನುವ ಯೋಜನೆ ಸಂಪೂರ್ಣವಾಗಿ ವಿಫಲಗೊಂಡಿದೆ ಅಂತ ನಾವು ಹೇಳಬೇಕಾಗುತ್ತೆ. ಇದಕ್ಕೆ ಅನೇಕ ಕಾರಣಗಳಿವೆ. ಮೂಲಭೂತ ಕಾರಣ, ಒಬ್ಬ ನಾಯಕರೆನಿಸ್ಕೊಂಡವರಂಥವ್ರಿಗೆ, ಅಧಿಕಾರದ ಚುಕ್ಕಾಣಿಲಿರುವಂಥವ್ರಿಗೆ ನಿಜವಾದ ಕಾಳಜಿ, ನಿಜವಾದ ಬದ್ಧತೆ ಇರಬೇಕಾಗತ್ತೆ, ಪ್ರಾಮಾಣಿಕತೆ ಇರಬೇಕಾಗತ್ತೆ. ಅದೇ ಮೋದಿಯವರ ಸರ್ಕಾರಕ್ಕೆ ಆ ಥರದ್ದು ಯಾವುದೇ ಕಾಳಜಿ, ಬದ್ಧತೆ ಇಲ್ಲದೇ ಕಾರಣಕ್ಕೆ ತಮ್ಮ ಇಮೇಜ್ಗೋಸ್ಕರ, ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರವೇ ಈ ಯೋಜನೆಗಳು ತರ್ತಿರೋದ್ರಿಂದ ಈ 1 ಕೋಟಿ ಜನಸಂಖ್ಯೆಗೆ ಉದ್ಯೋಗನೇ ಸಿಗದೇ ಇರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಮತ್ತಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಲ್ಲ, ಕಟ್ಟಡಗಳನ್ನು ಕಲ್ಪಿಸಿ ಅನೇಕ ಸ್ಕಿಲ್ ಇಂಡಿಯಾ ತರಬೇತಿ ಸಂಸ್ಥೆಗಳಲ್ಲಿ ಪಾಠ ಮಾಡುವ ಬೋಧಕ ವರ್ಗಗಳಿಲ್ಲ, ಆಧುನಿಕ ತಂತ್ರಜ್ಞಾನಗಳಿಲ್ಲ, ಪರಿಣಿತಿ ಪಡೆದಂಥ ತಂತ್ರಜ್ಞರಿಲ್ಲ, ಎಲ್ಲವೂ ಇಲ್ಲದೇ ಸ್ಕಿಲ್ ಇಂಡಿಯಾ ಅಂತ ಶುರು ಮಾಡಿದರು. ಹಿಂದಿನ ITI, GA, diploma ಅನೇಕ ರೀತಿಯ ತನ್ನ ಮುಚ್ಚಿದರು. ಕೊನೆಗೂ ವಿದ್ಯಾರ್ಥಿಗಳಿಗೆ ದೊಡ್ಡ ವಂಚನೆ ಮಾಡಿದರು. ಇದು ಸ್ಕಿಲ್ ಇಂಡಿಯಾದ ಹಣೆಬರಹವಾದರೆ, ಅದೇ ರೀತಿ ನಾಲ್ಕನೇ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ಮೇಕ್ ಇಂಡಿಯಾ ಎನ್ನುವುದು ಮೋದಿಯವರ ಭಾಳ ಪ್ರಚಾರ ಪಡ್ಕೊಂಡಂತೆ ಬಂದಂಥ 2022ರಲ್ಲಿ 2020 ಬಂದಂಥ ಯೋಜನೆ ಅದು. ಅವರ ಪ್ರಕಾರ 2022ರ ಒಳಗೆ GDPಯ 25%ರಷ್ಟು ಉತ್ಪಾದನಾ ವಲಯದಿಂದ, GDPಯ 25%ರಷ್ಟು ಉತ್ಪಾದನಾ ವಲಯದಿಂದ ಬರಬೇಕಂತ ಅವರು ಘೋಷಿಸಿದರು. ಆದರೆ 2014ರಲ್ಲಿ GDPಯ 15.5ರಷ್ಟಿದ್ದ ಉತ್ಪಾದನಾ ಪ್ರಮಾಣ 2023 ಬರೋಷ್ಟೊತ್ತಿಗೆ GDPಯ 13.4ಕ್ಕೆ ಕುಸಿದಿದೆ. ಅಂದರೆ 10 ವರ್ಷಗಳಲ್ಲಿ 2% ಕುಸಿದಿದೆ ಉತ್ಪಾದನಾ ವಲಯದ ಪ್ರಮಾಣ GDPಗೆ. ಇದರ ಅರ್ಥ ಏನಾಗಿದ್ರೆ ಮೇಕ್ ಇಂಡಿಯಾ ಎಲ್ಲಿ ಬಂತು? ಮೇಕ್ ಇಂಡಿಯಾದ ಯಶಸ್ಸು ಅಂದರೆ ಮೇಕ್ ಇಂಡಿಯಾ ದೊಡ್ಡ ವಿಫಲ ಅಂತ ಹೇಳ್ಬೇಕಾಗತ್ತೆ. ಮೇಕ್ ಇಂಡಿಯಾದಲ್ಲಿ ಭಾರತದಲ್ಲಿ ಯಾವುದೇ ಉತ್ಪಾದನೆ ಆಗ್ತಿಲ್ಲ, ಯಾವುದೇ ರೀತಿಯ ಹೊಸ ತಂತ್ರಜ್ಞಾನವಾಗಲಿ, ಲೋಕಲ್ ಇಂಟೆಲಿಜೆಂಟ್ ಅಂತ ಕರಿತೀವಲ್ಲ, ಇಂಡಿಯಾ ಇಂಟೆಲಿಜೆನ್ಸ್ ಪೇಟೆಂಟ್ಗಳಾಗಲಿ ಕಂಡಿಲ್ಲ. ಇದರ ಬದಲಿಗೆ ಏನಾಗ್ತದೆ, ಮೇಕ್ ಇನ್ ಇಂಡಿಯಾದ ಏನು ಹೇಳ್ಕೊಂತಿದಾರ, ಅದರ ಬದಲಿಗಾಗಿದ್ದು 7 ಕೋಟಿಯಷ್ಟಿರುವಂತಹ MSME, ಅಂದರೆ Middle, small and medium scale entrepreneurs ಅಂತ ಕರಿತೀವಲ್ಲ, ಅಂದರೆ ಸಣ್ಣ, ಅತಿ ಸಣ್ಣ, ಮಧ್ಯಮ ಗಾತ್ರದ ಉದ್ಯಮಗಳನ್ನು ಕರಿತಾ ಇದ್ದೀವಿ. ಅವು 7 ಕೋಟಿಯಷ್ಟು ಇರುವಂಥ ಉದ್ಯಮಗಳಲ್ಲಿ ಅಂದಾಜು 2 ಕೋಟಿ 33% ಉದ್ಯಮಗಳು ಮುಚ್ಚಿ ಹೋದವು ಕೋವಿಡ್ ನಂತರ ಮತ್ತು ಅವರಿಗೆ ಯಾವುದೇ ರೀತಿಯ ಬೆಂಬಲ ಸಿಗಲಿಲ್ಲ. ಇದರಿಂದಾಗಿ ಸುಮಾರು 2 ಕೋಟಿ 3 ಕೋಟಿ ಉದ್ಯೋಗ ನಷ್ಟ ಆಯಿತು. ಇದು ಇವರ ಮೇಕ್ ಇನ್ ಇಂಡಿಯಾದ ಸಾಧನೆ ಅಂತ ಹೇಳ್ಬೇಕಾಗತ್ತೆ. ಇವೆಲ್ಲವನ್ನು ನಾವು ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ. ಇದರ ಜೊತೆ ಜೊತೆಗೆ ಇವು ಮೋದಿಯವರ ಕಲ್ಯಾಣ ಯೋಜನೆಗಳ ಒಂದು ಮೌಲ್ಯಮಾಪನವನ್ನು ಮಾಡಿದ್ರೆ ನಮಗೆ ಗೊತ್ತಾಗಿರುವಂಥದ್ದು ಎಲ್ಲವೂ ವಿಫಲಗೊಂಡಿದ್ದಾವೆ. ಅವು ಯಾವುದೂ ತಲುಪಬೇಕಾದಂಥ ವ್ಯಕ್ತಿಗಳಿಗೆ, ಕುಟುಂಬಗಳಿಗೆ ತಲುಪಿಲ್ಲ. ಕೇವಲ ಮೋದಿಯವರಿಗೆ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಮಾತ್ರ ಬಳಕೆ ಆಗಿದ್ದಾವೆ. ಯಾಕಂದರೆ ಮೀಡಿಯಾ ಅವ್ರ ಕೈಯಲ್ಲಿದೆ, ಅವರು ಇವ್ರು ಹೇಳಿದ್ದನ್ನು ಅವರು ವಿತರಿಸ್ತಾರೆ, ವಾಟ್ಸಪ್ ಯೂನಿವರ್ಸಿಟಿ ಅವ್ರ ಕೈಯಲ್ಲಿದೆ, ಎಲ್ಲವೂ ಇವ್ರ ಕೈಲಿರೋದ್ರಿಂದ ಕಾರ್ಯಕರ್ತರು ಇವರಲ್ಲಿ ಬಳಿ ಹೆಚ್ಚಿನ ಕಾರ್ಯಕರ್ತರಿದ್ದಾರೆ. ಎಲ್ಲರೂ ಈ ಸುಳ್ಳುಗಳನ್ನು ಪ್ರಚಾರ ಮಾಡ್ತಾ ಇದ್ದಾರೆ, ಜನರು ನಂಬ್ತಾ ಇದ್ದಾರೆ. ಉದಾಹರಣೆಗೆ ನೋಡಿ, ಕಣ್ಣೆದುರಿರುವಂಥ ಬೆಲೆ ಏರಿಕೆಯನ್ನು ಗಮನಿಸೋಣ. ಇದೆಲ್ಲದರ ಫಲವಾಗಿ ಬೆಲೆ ಏರಿಕೆ 2014ರಲ್ಲಿ LPG ಬೆಲೆ 410 ಇದ್ದಾಗ ಪೆಟ್ರೋಲ್ ಬೆಲೆ 71 ಇತ್ತು, ಡೀಸೆಲ್ ಬೆಲೆ 55 ಇತ್ತು. ಅದೇ ರೀತಿ 2024ರಲ್ಲಿ ಬರುವಷ್ಟೊತ್ತಿಗೆ LPG ಬೆಲೆ 903 ರೂಪಾಯಿ ಆಗಿದೆ, ಪೆಟ್ರೋಲ್ ಬೆಲೆ 97 ಆಗಿದೆ, ಡೀಸೆಲ್ ಬೆಲೆ 90 ಆಗಿದೆ. ಅಂದರೆ ಇದು ಅರ್ಥ ಮಾಡ್ಕೊಳ್ಳಿ, ಪರ್ಸೆಂಟೇಜ್ ಆಫ್ ಇನ್ಕ್ರೀಸು 120% ಅಥವಾ 30ರಿಂದ 50% ಆ ಥರ ಆಗಿರೋದನ್ನು ನೋಡ್ತಾ ಇದ್ದೀವಿ. ಇವೆಲ್ಲವನ್ನು ನಾವು ನೋಡಿದಾಗ ಮೂರನೆಯ ಭಾಳ ಮುಖ್ಯವಾದ ಅಂಶಕ್ಕೆ ನಾವು ಕಾಲಗ ಅಂಶದ ಬಗ್ಗೆ ಮಾತಾಡಬೇಕಂದ್ರೆ ಮುಂಚೆನೇ ಹೇಳ್ದಂಗೆ GDP. BJP ಇನ್ನು ಮುಂದಿನ ದಿನಗಳಲ್ಲಿ ತನ್ನ ಪ್ರಚಾರದಲ್ಲಿ ಹೇಳ್ಕೊಳ್ಳುವಂಥದ್ದು GDPಯ ಪ್ರಮಾಣ ಈ ವರ್ಷದಲ್ಲಿ 23-24ರ ಹಣಕಾಸು ವರ್ಷದಲ್ಲಿ 7% ಇದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನೇ ಅವ್ರು ನೆಚ್ಚಿಕೊಂಡು ಅವ್ರು ಪ್ರಚಾರ ಮಾಡ್ತಿದ್ದಾರೆ. ನಮ್ಮ ಕಾಲದಲ್ಲಿ GDP ಅಭಿವೃದ್ಧಿ ಆಗಿದೆ, ಇನ್ನು 5 ವರ್ಷಗಳಲ್ಲಿ 5 ಟ್ರಿಲಿಯನ್ ಆಗುತ್ತೆ ಅಂತ ಹೇಳ್ತಾರೆ, ನೀವು ನೋಡ್ತಾ ಇದ್ದೀರಿ. ಆದರೆ ಇವರು BJP ಮಾಡಿದಂತಹ ವಂಚನೆ ಏನು ಅಂತಂದರೆ 2015ರಲ್ಲಿ, ಅಂದರೆ UPA ಸರ್ಕಾರದ ಕಾಲದಲ್ಲಿ ಅಥವಾ ಅವ್ರ ಹಿಂದಿನ NDA ಸರ್ಕಾರದ ಕಾಲದಲ್ಲಿ GDPಯನ್ನು ಅಳೆಯುವ ಮೌಲ್ಯಮಾಪನ ಮಾಡುವಂಥ ಲೆಕ್ಕಾಚಾರ ವಿಧಾನ ಸೂತ್ರಗಳನ್ನೇ ಇವರು ಬದಲಾಯಿಸಿದರು. 2004ರಿಂದ 14ರವರೆಗಿನ UPA ಸರ್ಕಾರ ಕಾಲದ GDP ಬದಲಾಯಿಸ್ಬಿಟ್ಟು, ಅಂದರೆ ಮುಂಚೆ ಆ ಉತ್ಪಾದನಾ GDP ಅಂದರೆ ಏನು, ಇಡೀ ದೇಶದ ಉತ್ಪಾದನಾ ಸಾಮರ್ಥ್ಯವನ್ನು ಸೂಚಿಸುವಂಥದ್ದು, ಎಷ್ಟು ಉತ್ಪಾದನೆ ಆಗಿದೆ ಅದರಿಂದ ಬಂದಂತಹ ಒಟ್ಟು ಅಭಿವೃದ್ಧಿ ಸೂಚ್ಯಂಕ, ಒಟ್ಟು ಅಭಿವೃದ್ಧಿ ಸೂಚ್ಯಂಕವನ್ನು ಅಳೆಯುವಂಥ ಮಾಪನ, ಅಭಿವೃದ್ಧಿ ಸೂಚ್ಯಂಕ ಮತ್ತು ಉತ್ಪಾದನಾ ಸಾಮರ್ಥ್ಯವನ್ನು ಅಳೆಯುವಂಥದ್ದೊಂದು GDP ಅಂತ ಕರೀತಾರೆ. ಅದು ಒಂದು ಕಡೆಗೆ. 2004ರಿಂದ 14ರವರೆಗೆ ಮೂಲ ನೈಜ ಬೆಲೆಯನ್ನು ಆಧರಿಸ್ಬಿಟ್ಟು GDPಯನ್ನು ಮೌಲ್ಯಮಾಪನ ಮಾಡ್ತಾಯಿದ್ರು. BJP ಬಂದ ಮೇಲೆ 2014ರ ನಂತರ ಇವ್ರು ಏನು ಮಾಡಿದ್ರು, ಮೂಲ ನೈಜ ಬೆಲೆಯನ್ನು ತೆಗೆದುಬಿಟ್ಟು ಮೌಲ್ಯವರ್ಧಿತ ಬೆಲೆಯನ್ನು ಆಧರಿಸ್ಬಿಟ್ಟು GDPಯನ್ನು ನಿರ್ಧರಿಸೋಕ್ಕೆ ಶುರು ಮಾಡಿದ್ರು. ಮೂಲ ನೈಜ ಬೆಲೆ ಅಂತಂದರೆ ಒಂದು ಮೊಬೈಲ್ಗೆ ಉತ್ಪಾದಿಸಲು ತಗಲುವ ಖರ್ಚನ್ನು ಆಧರಿಸ್ಬೇಕು ಅಂತ ಹೇಳ್ಕಾಗುತ್ತೆ. ಮೌಲ್ಯವರ್ಧಿತ ಅಂದರೆ ಈ ಮೊಬೈಲ್ ಹೇಗೆ ತನ್ನ ಬೆಲೆಯನ್ನು ಹೆಚ್ಚಿಸ್ಕೊಳ್ತಾ ಹೋಗುತ್ತೆ ಅನ್ನುವುದರ ಆಧಾರದಲ್ಲಿ ಕೊಡುವಂಥದ್ದು. ಈ ರೀತಿಯಾಗಿ GDPಯನ್ನು ಅಳೆಯುವ ಮೌಲ್ಯಮಾಪನವನ್ನೇ ಮೌಲ್ಯಮಾಪನ ಮಾಡುವ ಮಾನದಂಡಗಳನ್ನೇ ಬದಲಾಯಿಸ್ಬಿಟ್ಟು UPA ಸರ್ಕಾರದಲ್ಲಿ GDP ಕಡಿಮೆ ಇತ್ತು, ತಮ್ಮ ಸರ್ಕಾರದಲ್ಲಿ GDP ಜಾಸ್ತಿ ಇದೆ ಅಂತ ಬಿಂಬಿಸ್ಕೊಂಬಿಟ್ರು. ಆದರೆ ಈ ಹಿಂದೆ ಕೇಂದ್ರ ಸರ್ಕಾರ ನಡೆಸಿದ ಸಮೀಕ್ಷೆ, ಸಂಶೋಧನೆ, ಅಧ್ಯಾಯ ಅಂದರೆ ಮತ್ತೊಂದು ಏನಾಗ್ತಾ ಇತ್ತಂದರೆ ಈ ಉದ್ಯಮಿಗಳ ಲಾಭಾಂಶಗಳು ಅಥವಾ ಉದ್ಯಮಿಗಳ ಒಟ್ಟು ವ್ಯಾಪಾರ ವಹಿವಾಟಿನ ಒಂದು ದತ್ತಾಂಶ, ಅಂಕಿಅಂಶಗಳನ್ನು ಹಿಂದಿನ ಕಾಲದಲ್ಲಿ ಅಂದರೆ BJP ಬರೋದಕ್ಕಿಂತ ಮುಂಚಿನ ಕಾಲದಲ್ಲಿ ಈ ಕೇಂದ್ರ ಸರ್ಕಾರದ ಸಂಸ್ಥೆಗಳು ಸಮೀಕ್ಷೆ ಮಾಡ್ತಾಯಿದ್ರು, ಸಂಶೋಧನೆ ಮಾಡ್ತಾಯಿದ್ರು, ಅಧ್ಯಯನ ಮಾಡ್ತಾಯಿದ್ರು, ದತ್ತಾಂಶಗಳನ್ನು ಆಧರಿಸ್ಬಿಟ್ಟು ಆ ಕಂಪನಿಗಳ, ಉದ್ಯಮಿಗಳ ವ್ಯಾಪಾರ ವಹಿವಾಟಿನ ಎಲ್ಲ ವಿವರಗಳನ್ನು ಪಡೆದುಕೊಳ್ತಾಯಿದ್ರು. ಆದರೆ ಈಗೇನು ಮಾಡ್ತಾ ಇದ್ದಾರೆ, ಆ ಬಂಡವಾಳಶಾಹಿಗಳು, ಆ ಖಾಸಗಿ ಕಂಪನಿಗಳು ಕೊಡುವಂಥ ತಮ್ಮ ಬ್ಯಾಲೆನ್ಸ್ ಶೀಟನ್ನು ಆಧರಿಸ್ಬಿಟ್ಟು GDPಯನ್ನು ಅಳಿತಾ ಇದ್ದಾರೆ. ಇದು ಅವ್ರು ಯಾವ ಬ್ಯಾಲೆನ್ಸ್ ಶೀಟ್ ಕೊಡ್ತಾರೆ ಅದರ ಮೌಲ್ಯಮಾಪನ, ಅದರ ಮೌಲ್ಯಮಾಪನ ಸಹ ಯಾರೂ ಮಾಡ್ತಾ ಇಲ್ಲ. ಇನ್ನು ಭಾಳ ಮುಖ್ಯವಾಗಿ GDPಯನ್ನು ಅಳಿಬೇಕಾದ್ರೆ ಇದೆಲ್ಲದಕ್ಕಿಂತಲೂ ಮುಖ್ಯವಾಗಿ ದೇಶದ ಬಡತನ, ಪೌಷ್ಟಿಕತೆ, ಹಸಿವು, ನಿರುದ್ಯೋಗ, ಆರ್ಥಿಕ ಕುಸಿತವನ್ನು ಆಧರಿಸ್ಬಿಟ್ಟು ದೇಶದ ಅಭಿವೃದ್ಧಿ ಸೂಚಕವನ್ನು ಅಳಿಬೇಕಾಗುತ್ತೆ. ಆದರೆ ದೇಶದ ಅಭಿವೃದ್ಧಿ ಸೂಚಕದಲ್ಲಿ ಇವು ಯಾವೂ ಪರಿಗಣಿತವಾಗುವುದಿಲ್ಲ. ಅಲ್ಲಿ ಕೇವಲ ಬಂಡವಾಳಶಾಹಿಗಳ ಸಂಪತ್ತಿನ ಕ್ರೋಢೀಕರಣ ಮಾತ್ರ ಪರಿಗಣಿತವಾಗುತ್ತೆ. ಇದರಿಂದಾಗಿ 10%ರಷ್ಟಿರುವ ಅತಿ ಶ್ರೀಮಂತರು, 1%ರಷ್ಟಿರುವ ಅತಿ ಶ್ರೀಮಂತರು, 10%ರಷ್ಟಿರುವ ಶ್ರೀಮಂತರ ಲಾಭ ಅವರಿಗೆ ಅವರ ವ್ಯಾಪಾರ ವಹಿವಾಟಿನ ಬೆಳವಣಿಗೆಯನ್ನು ಆಧರಿಸ್ಬಿಟ್ಟು GDP ನಿರ್ಧಾರವಾಗುತ್ತದೆ ಹೊರತಾಗಿ ಬಡ ಜನರ ನಿರುದ್ಯೋಗ, 90% 92ರಷ್ಟಿರುವಂತಹ ಅಸಂಘಟಿತ ಕಾರ್ಮಿಕ ವಲಯ, ಕೂಲಿ ಕಾರ್ಮಿಕರೇನು 70% ಇದ್ದಾರೆ, ಕೂಲಿ ಕಾರ್ಮಿಕರಾಗಿರ್ಬೋದು, ಭೂರಹಿತರಾಗಿರ್ಬೋದು, ಅವರ ಬದುಕನ್ನು ಆಧರಿಸ್ಬಿಟ್ಟು GDPಯನ್ನು ಅಳೆಯುತ್ತಾ ಇಲ್ಲ. ಇದಿಷ್ಟು ನಾವು ಮೋದಿಯವರ ಆರ್ಥಿಕ ನೀತಿಯನ್ನು ಅರ್ಥ ಮಾಡ್ಕೊಳ್ಬೇಕಾದಂತಹ ಒಟ್ಟಾರೆ ಒಂದು ಚೌಕಟ್ಟು. ಹೀಗಾಗಿ ಅವರು ಎಷ್ಟೇ ಸುಳ್ಳುಗಳನ್ನು ಹೇಳಿದ್ರು ಸಹ, ಎಷ್ಟೇ ಸುಳ್ಳುಗಳನ್ನು ತುಂಬಿ ತುಂಬಿ ತಮ್ಮ ಬೆಲೂನನ್ನು ಮೋದಿ ಗ್ಯಾರಂಟಿ ಹೆಸರಲ್ಲಿ ತೇಲಿಬಿಟ್ರು ಸಹ, ಈ ವಾಸ್ತವಾಂಶಗಳ ಎನ್ನುವ ಸೂಜಿಯ ಮೊನೆಯಿಂದ ಅದನ್ನು ಚುಚ್ಚಿದರೆ ಆ ಬಲೂನ್ ಒಡೆದೋಗುತ್ತೆ. ಜನಗಳಿಗೆ ನಾವು ಈ ವಾಸ್ತವಾಂಶಗಳನ್ನು ಹೇಳ್ಬೇಕಾಗತ್ತೆ. ನೋಡಿ, ಯಾವುದೇ ಕಲ್ಯಾಣ ಯೋಜನೆಗಳು ನಿಮಗೆ ತಲುಪ್ತಾ ಇಲ್ಲ, ಹೀಗಾಗಿ ಇವತ್ತಿಗೂ ನಿಮಗೆ ಉದ್ಯೋಗ ಸಿಗ್ತಾ ಇಲ್ಲ, ಇವತ್ತಿಗೂ ಹಸಿವಿನಲ್ಲಿದ್ದೀರಾ, ಇವತ್ತಿಗೂ ನಿಮಗೆ ಬಹುತೇಕ ಈ ಕುಟುಂಬಗಳು ಪ್ರತಿದಿನದ ಆದಾಯ 100ಕ್ಕಿಂತಲೂ ಕಡಿಮೆ ಇದೆ, ರೂಪಾಯಿ 100ಕ್ಕಿಂತಲೂ ಕಡಿಮೆ ಇದೆ ಅಂತ ನಾವು ಹೇಳ್ಬೇಕಾಗತ್ತೆ. ಮತ್ತು ಜನರು ಸಹ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗ ಅವರು ಎಚ್ಚೆತ್ಕೊಳ್ತಾ ಹೋದರೆ ಮುಂದಿನ 20 ವರ್ಷಗಳ ಕಾಲ ಇಡೀ ಬದುಕೇ ಸರ್ವನಾಶವಾಗುವಂಥ ದಿನಗಳು ದೂರವಿಲ್ಲ. ಈ ಮತದಾನ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ನೋಡ್ಕೊಂಡ್ಬಿಟ್ಟು ಈ ತರಹದ ಆರ್ಥಿಕ ಹಿಂಜರಿತ, ಆರ್ಥಿಕ ಸೋಲಿಗೆ ಕಾರಣವಾದಂಥವ್ರನ್ನ ಸೋಲಿಸ್ಬೇಕಂತ ನಾನು ಹೇಳಬೇಕಾಗುತ್ತೆ. ನಮಸ್ಕಾರ.